ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಭೀಮನ ಅಮಾವಾಸ್ಯೆನ ಮುಗಿಸಿ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಆಗಬೇಕಾಗಿದೆ ನಾವು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಪರೂಪಕ್ಕೆ ನನ್ನ ತಮ್ಮ ಬೆಳಗ್ಗೆ ಬೇಗ ಎದ್ದು ಹೋಗಿ ಹಾಲು ತೊಗೊಬಂದ. ಇನ್ನು ಹಾಲು ತರಕ್ಕೆ ಕಳಿಸಿದ ಒಂದು ಪ್ರಾಬ್ಲಮ್ ಏನು ಅಂದರೆ, ಮಿಕ್ಕಿದ ಚೇಂಜಲ್ಲಿ ಚಾಕ್ಲೇಟ್ ತೊಗೊಬಂದ್ಬಿಡ್ತಾನೆ. ಅದೇನೆ ನಾಳೆ ಪಾಪುಗೆ 5 ತಿಂಗಳಾದಮೇಲೆ ಮನೆ ಬದಲಾಯಿಸೋ ಶಾಸ್ತ್ರ ಅಂತ ಹೇಳಿ ನಮ್ಮ ಕಡೆ ಮಾಡ್ತಾರೆ. ಹಾಗಾಗಿ ಮನೆಯಿಂದ ಏನಾದರೂ ಸ್ವೀಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೆ ನಮ್ಮಮ್ಮ ರವೆ ಉಂಡೆ ಮಾಡಿಟ್ಟಿದ್ರು. ಪ್ರತಿಯೊಂದು ಹೆಣ್ಮಕ್ಳಿಗೂ ಚಿನ್ನ ಅಂದರೆ ತುಂಬ ಇಷ್ಟ. ಈ ವಾಲೆ ನನಗೆ ತುಂಬ ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ, ನನ್ನ PF ದುಡ್ಡಲ್ಲಿ, ನನ್ನ ಫುಲ್ ಅಮೌಂಟು PF ದುಡ್ಡಿಂದ ಬಂದಿದ್ದ ಅಮೌಂಟಲ್ಲಿ ನಾನು ಫಸ್ಟ್ ಟೈಮ್ ನನಗೋಸ್ಕರ ತೊಗೊಂಡಿದ್ದು ಓಲೆ.
ಕಣ್ಣಲ್ಲಿ ವಿನಿಮಯವಾಗಲಿ ಹೃದಯಗಳ ವಿಷಯ.
ನೀ ತಾನೇ ಅರ್ಧಾಂಗಿ, ನಾನಿನ್ನ ಸಹಭಾಗಿ. ನೀ ತಾನೇ ದೊರೆಸಾನಿ, ನಾನಿನ್ನ ಅಭಿಮಾನಿ.
ಬಾರೆ ನಾನು ಮೇಘ ತಾನೇ.
ಒಲಿದು ಬಳೆ ಜೋಡಿ ನಯನಗಳ ಜೇನ ಗಡಿಗೆಯೊಳು ಇಳಿದ ಇರುವೆ ಥರ ಸಿಲುಕಿರುವೆ, ಮರಳುವಾಸೆ ಇಲ್ಲ ನನಗೆ.
ಅತಿಶಯವೇ ಜನಿಸಿ ವರುಷಗಳು ಉರುಳಿ ತೆರಳಿದರು ಬಾಳ ಪಯಣದಲ್ಲಿ ಮೊಗನಿನದು ನೆನಪಲುಳಿದು ಬಿಡಲಿ ಕೊನೆಗೆ.
ಬೇರಾರಿಗೂ ಸಿಗದ ಈ ಜೀವನ ಮಳೆ ಸುರಿದ ನೆಲದಂತೆ ರೋಮಾಂಚನ.
ಮಗುವಿನ ಮೈಯ ಗಂಧಕ್ಕೆ ಒಲವಿನ ಬಂಧ ಹೋಲಿಕೆ ಮನೆಗಳಿಗೆ ತೊರೆದರೆ ಉಸಿರಿನ ಹೂವು ಬಾಡದೆ.
ನೀ ತಾನೇ ದೊರೆಸಾನಿ, ನಾನಿನ್ನ ಅಭಿಮಾನಿ.
ಬಾರೆ ನಾನು ಮೇಘ ತಾರೆ.
ಸನಿಹದಲು ಸಲಿಗೆಯಲು.
ಏನಪ್ಪ ಅಂತ ಹೇಳಿದ್ರೆ, ಭೀಮನ ಅಮಾವಾಸ್ಯೆ ಪೂಜೆ ಎಲ್ಲ ಮುಗೀತು. ನಮ್ಮ ಮನೆಯವರು ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು. ಆ್ಯಕ್ಚುಲಿ ಅವ್ರು ಬರ್ತೀನಿ ಅಂತ ಹೇಳಿದ್ದು ಟೈಮೇ ಬೇರೆ, ಬಂದಿದ್ದ ಟೈಮೇ ಬೇರೆ. 7:30, 7:45 ಆಗಿತ್ತು ಬಂದಾಗ. ಸೊ ಲೇಟಾಗಿ ಭೀಮನ ಅಮಾವಾಸ್ಯೆ ಪೂಜೆನ ಮುಗಿಸ್ದೆ. ಆ್ಯಂಡ್ ಅರ್ಜೆಂಟ್ ಅರ್ಜೆಂಟಾಗಿ ಹೋದರು. ನಾವು ಹೊರ್ನಾಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಕಾರ್ ತೊಗೊಬರ್ಬೇಕಿತ್ತು. ಹಂಗಾಗಿ ಅಲ್ಲಿಗೆ ಹೋಗಿದ್ರು. ಸೊ ಏನಾಗುತ್ತೆ ನೋಡಬೇಕು. ನನಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ಹಂಗಾಗಿ ಕೈಗೂ ಮೆಹಂದಿ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಕಾಲ್ಗೂ ಕೂಡ ಮೆಹಂದಿ ಹಾಕ್ಕೊಂಡಿದ್ದೀನಿ. ಮೆಹಂದಿ ಅಂದರೆ ಮೊದಲಿಂದನೂ ಏನೋ ಒಂಥರ ಇಷ್ಟ. ಅದು ಸ್ಮೆಲ್ ನನಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ. ಊರಿಂದ ಬಂದು ಹೊರ್ನಾಡ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರಿಂದ ಮೊದಲೇ ಎಲ್ಲನೂ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಮನೆ ಬದಲಾಯಿಸೋ ಶಾಸ್ತ್ರಕ್ಕೆ ಹೋಗುವಾಗ ತವ್ರ ಮನೆಯಿಂದ ಮಡ್ಲಕ್ಕಿ ಒಯ್ಬೇಕಂತೆ, ಅದಕ್ಕೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. Thank you so much for watching with lots of love. Take care, bye, love you all. See you next video.